ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ನಾನು ಅಂದ್ಕೊಂಡಿದ್ದೀನಿ. ನಾನು ಇವತ್ತು ತಂದಿದ್ದೀನಿ ಚಿಕನ್ ಗ್ರೀನ್ ಮಸಾಲ ಮತ್ತು ಸಿಂಪಲ್ ಆಗಿರುವಂಥ ಗೀ ರೈಸ್. ನಾನು ಹೇಗೆ ಮಾಡಿದ್ದೀನಿ ಅಂತ ಒಂದು ಸಲ ನೋಡಿ. ನಿಮ್ಗೆ ಈ ಈ ರೆಸಿಪಿ ನೋಡೋ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನಾನು ಹೇಗೆ ಮಾಡಿದ್ದೀನಿ ಒಂದು ಸಲ ನೋಡಿ ಬರುವ.
ಮೊದಲಿಗೆ ಚಿಕನ್ಗೆ ಮಸಾಲೆ ತೆಗಿತಾ ಇದ್ದೀನಿ ನಾನು. ಒಂದು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಶುಂಠಿ ಒಂದು ದೊಡ್ಡ ತುಂಡು, ಒಂದು ಒಂದು ಹತ್ತು ಬೆಳ್ಳುಳ್ಳಿ, ಒಂದು ಐದಾರು ಕಾಯಿಮೆಣಸು, ಸ್ವಲ್ಪ ಮೆಂತ್ಯ, ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ, ಅರ್ಧ ಟೇಬಲ್ ಸ್ಪೂನು ಕಾಳುಮೆಣಸು, ಅರ್ಧ ಟೇಬಲ್ ಟೇಬಲ್ ಸ್ಪೂನು ಜೀರಿಗೆ, ಸ್ವಲ್ಪ ಕಸಕಸೆ, ಇಲ್ಲಿ ಗರಂ ಮಸಾಲ, ಒಂದು ಚಕ್ಕೆ ಲವಂಗ, ಏಲಕ್ಕಿ ಒಂದು ಮೂರು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಗೇರು ಬೀಜ ತೊಗೊಂಡಿದ್ದೀನಿ.
ಸ್ವಲ್ಪ
ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ನಾನು ಒಂದು ಇಡೀ ಒಂದು ಕೈಲಿ ಒಂದು ಇಡೀ ಆಗುವಷ್ಟು ತೊಗೊಂಡಿದ್ದೀನಿ. ಇದೀಗ ನಾನು ಮಿಕ್ಸಿ ಜಾರಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ತರ್ತೇನೆ.
ನಾನೀಗ ಪಾತ್ರೆನ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ, ಅದಕ್ಕೆ ಎಣ್ಣೆ ಹಾಕ್ತಿದ್ದೇನೆ.
ಈಗ ನೋಡಿ, ಇದು ಮೂರು ನೀರುಳ್ಳಿಯನ್ನು ಮೂರು ನೀರುಳ್ಳಿಯನ್ನು ನಾನು ತೊಗೊಂಡಿದ್ದೀನಿ. ನೀರುಳ್ಳಿದು ಒಳ್ಳೆ ರೀತಿಯ ಸ್ವಲ್ಪ ಫ್ರೈ ಆಗಲಿ, ಇದು ಫ್ರೈ ಆಗಲಿಕ್ಕೆ ಬಿಡ್ತೇನೆ. ಒಳ್ಳೆ ಒಂದು ಬ್ರೌನ್ ಕಲರ್ ಬರಬೇಕು ಇದು.
ಇನ್ನೊಂದು ಸೈಡಲ್ಲಿ ಗೀ ರೈಸ್ ಮಾಡಲಿಕ್ಕೆ ಅಕ್ಕಿಯನ್ನು ತೊಗೊಂಡಿದ್ದೀನಿ, ಮೂರು ಲೋಟ ಮೂರು ಲೋಟ ನೋಡಿ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದರೊಂದಿಗೆ ಗರಂ ಮಸಾಲೆ ಸ್ವಲ್ಪ, ಚ ಇದು ಲವಂಗ, ಚಕ್ಕೆ, ಒಂದು ನಾಲ್ಕು ಏಲಕ್ಕಿ, ಒಂದು ಮರಾಠಿ ಮೊಗ್ಗು ಮರಾಠಿ ಮೊಗ್ಗು ಅಂತ ತೊಗೊಂಡಿದ್ದೀನಿ. ಮತ್ತು ಪಲಾವ್ ಎಲೆ, ಇದು ನೋಡಿ ಗ್ರೀನ್ ಇದೆ, ಇದು ಮನೇಲಿ ಆಗಿದ್ದು. ಹಾಗೆ ಎರಡು ಪಲಾವ್ ಎಲೆ ತೊಗೊಂಡಿದ್ದೀನಿ. ಅದರೊಂದಿಗೆ ನಾನು ಫ್ರೈ ಮಾಡಿದ ಇದು ನೀರುಳ್ಳಿ ನೀರುಳ್ಳಿ ಫ್ರೈ ಮಾಡಿದ್ದು ಒಂದು ಎರಡು ತೊಗೊಂಡಿದ್ದೀನಿ. ಮತ್ತು ಅದರೊಂದಿಗೆ ಗೇರು ಬೀಜ, ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ನಾನಿದು ತುಂಬ ಸಿಂಪಲಾಗಿ ಮಾಡ್ತಿರುವಂತಹ ಗೀ ರೈಸ್, ಬೇಗ ಬೇಗನೆ ಆಗುತ್ತೆ ಇದು, ತುಂಬ ಈಸಿ ಇದು ತುಂಬ. ಹೇಗೆ ಮಾಡ್ತೀನಿ ನೋಡೋಣ. ಈಗ ನೀರುಳ್ಳಿ ಈಗ ಫ್ರೈ ಆಗಿದೆ ನೋಡಿ, ಸ್ವಲ್ಪ ಬ್ರೌನ್ ಆಗಿದೆ. ಈ ಟೈಮಲ್ಲಿ ನಾನು ಗ್ರೈಂಡ್ ಮಾಡಿದ್ನಲ್ಲ ಮಸಾಲ, ಅದನ್ನು ನಾನೀಗ ಹಾಕ್ತಿದ್ದೀನಿ. ಮಸಾಲ ಇದು ಈಗ ಫ್ರೈ ಆಗ್ತಾ ಉಂಟು. ನಾನು ಈ ಟೈಮಲ್ಲಿ ಇದು ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ನಾನು ಅದೇ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಟೈಮಲ್ಲಿ ನಾನು ಟೊಮೆಟೊ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ನಾನೀಗ ಹಾಕ್ತಿದ್ದೀನಿ. ಇದೀಗ ಒಳ್ಳೆ ರೀತಿ ಟೊಮೆಟೊ ಮತ್ತು ಮಸಾಲೆ ಒಳ್ಳೆ ಫ್ರೈ ಆಗಲಿ ಫ್ರೈ ಆಗ್ಲಿಕ್ಕೆ ಬಿಡ್ತೀನಿ ನಾನೀಗ. ಒಂದು ಸೈಡು ನಾನು ಇಲ್ಲಿ ಗೀ ರೈಸಿಗೆ ಇಡ್ತಾ ಇದ್ದೀನಿ. ನಾನು ಇದಕ್ಕೆ ತುಪ್ಪವನ್ನು ತೊಗೊಳ್ತಿದ್ದೀನಿ ಸ್ವಲ್ಪ. ಗೀ ರೈಸ್ ಅಂದರೆ ತುಪ್ಪನೇ ಹಾಕ್ಬೇಕಲ್ವಾ, ನೋಡಿ ಸ್ವಲ್ಪ ತೊಗೊಳ್ತಿದ್ದೀನಿ. ಗರಂ ಮಸಾಲ ತೊಗೊಂಡಿದ್ನಲ್ಲ, ಅದನ್ನ ಇವಾಗ ಹಾಕ್ತಿದ್ದೀನಿ. ಈ ಗೀ ರೈಸ್ ಮಾಡಲಿಕ್ಕೆ ತುಂಬ ಈಸಿ, ನಾನು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಇದು ತುಂಬ ಈಸಿ ಕೂಡ. ಅಲ್ಲ, ಈಗ ನಾನು ಇದಕ್ಕೆ ಆರು ಲೋಟ ನೀರು ಹಾಕ್ತಿದ್ದೀನಿ. ಮೂರು ಲೋಟ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಆರು ಲೋಟ ನಾನು ನೀರು ಹಾಕ್ತಿದ್ದೀನಿ. ಈಗ ಇದು ನೀರು ಒಳ್ಳೆ ಕುದೀಲಿ. ಕುದಿಯುವಾಗಲೇ ಸ್ವಲ್ಪ ನಾನು ಉಪ್ಪನ್ನು ಹಾಕಿ ಬಿಡ್ತೇನೆ.
ಈಗ ನೋಡಿ ಮಸಾಲೆ ಒಳ್ಳೆ ರೀತಿಯಲ್ಲಿ ಫ್ರೈ ಆಗ್ತಿದೆ ನೋಡಿ. ಈ ಟೈಮಲ್ಲಿ ನಾನು ಸ್ವಲ್ಪ ಇದಕ್ಕೆ ಅರಿಶಿನ ಹುಡಿ ಹಾಕ್ತೀನಿ, ಆವಾಗ ಹಾಕಲಿಲ್ಲ. ಅದರೊಂದಿಗೆ ಈಗ ಖಾರದ ಪುಡಿ ಹಾಕ್ತಿದ್ದೀನಿ ನೋಡಿ, ಎರಡು ಚಮಚ ಹಾಕ್ತಿದ್ದೀನಿ ನಾನು. ಒಳ್ಳೆ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ನೋಡಿ. ಚೆನ್ನಾಗಿ ಮಸಾಲೆ ಫ್ರೈ ಆಗ್ತಾ ಬಂತು ನೋಡಿ. ಚಿಲ್ಲಿ ಪೌಡರ್ ಎಲ್ಲ ಹಾಕಿದ್ನಲ್ಲ, ಸ್ವಲ್ಪ ಒಳ್ಳೆ ರೀತಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಚಿ ಚಿಕನ್ ತೊಗೊಂಡಿದ್ದೀನಿ. ಒಂದು ನಾನು ಒಂದೂವರೆ ಕೆ ಜಿ ಚಿಕನನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತಿದ್ದೀನಿ. ಈಗ ಒಳ್ಳೆ ರೀತಿ ಮಸಾಲೆಯಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ಚಿಕನ್ನ ಮಿಕ್ಸ್ ಮಾಡಿ ಈ ಮಸಾಲೆಯಲ್ಲಿ ನಾನು ಬೇಯಲಿಕ್ಕೆ ಇಡ್ತಿದ್ದೀನಿ ನೋಡಿ. ಹೀಗೆ ಒಳ್ಳೆ ರೀತಿ ಇದನ್ನ ಮಿಕ್ಸ್ ಮಾಡಬೇಕು. ಓಕೆ, ನಾನು ಆವಾಗಲೇ ಗೀ ರೈಸಿನ ನೀರನ್ನು ಹಾಕಿ ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಈಗ ನಾನು ಅದಕ್ಕೆ ಕು ನೀರು ಕುದೀತಾ ಇದೆ, ಅಕ್ಕಿಯನ್ನು ಹಾಕ್ತಿದ್ದೀನಿ. ಈಗ ತೊಳೆದಿಟ್ಟಿದ್ದು, ನಾನು ನೆನೆಸಿಡಲಿಲ್ಲ ಇದು ಅಕ್ಕಿ, ಇಂಡಿಯಾ ಗೇಟ್ ರೈಸ್, ಹಾಗಾಗಿ ನಾನು ಇದು ನಾನು ನೆನೆಸಲಿಲ್ಲ, ಹೀಗೆ ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ನಾನು ಬೇಯಲಿಕ್ಕೆ ಮುಚ್ಚಿಡ್ತಿದ್ದೀನಿ. ಈಗ ಗೀ ರೈಸ್ ರೆಡಿಯಾಗಿದೆ. ನಾನು ಈಗ ಇದ್ರ ಮೇಲೆ ಫ್ರೈ ಮಾಡಿದ್ವಲ್ಲ ನೀರುಳ್ಳಿ, ಅದನ್ನು ನಾನು ಹಾಕ್ತಿದ್ದೀನಿ. ಹೀಗೆ ಹಾಕಿದ್ರೆ ಇದೆಯಲ್ಲ, ಊಟ ಮಾಡುವಾಗ ತುಂಬಾ ಟೇಸ್ಟ್ ಬರುತ್ತೆ, ಫ್ಲೇವರ್ ತುಂಬ ಚೆನ್ನಾಗುತ್ತೆ ಊಟ ಮಾಡುವಾಗ. ನಾನು ಹಾಕ್ತಿದ್ದೀನಿ ನೋಡಿ.
ದ್ರಾಕ್ಷಿ ಮತ್ತು
ಮೇಲೆ ಗೇರು ಬೀಜ ಫ್ರೈ ಮಾಡಿದ್ರೆ ಅದು ಕೂಡ ನಾನು ಮೇಲೆ ಹಾಕ್ತಿದ್ದೀನಿ. ಗೇರು ಬೀಜ ಮತ್ತು ದ್ರಾಕ್ಷಿ ತಿನ್ನುವಾಗ ಒಳ್ಳೆ ಫ್ಲೇವರ್ ಆಗುತ್ತೆ ಗೀ ರೈಸ್ ಒಟ್ಟಿಗೆ, ಅದನ್ನ ಹಾಕ್ತಿದ್ದೀನಿ ಈಗ ನೋಡಿ. ಈ ಕಡೆ ಚಿಕನ್ ಕೂಡ ರೆಡಿ ಆಯಿತು ನೋಡಿ, ಬೇಯ್ತಾ ಉಂಟು ಇವಾಗ. ಸ್ವಲ್ಪ ಇದು ನೀರು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡ್ತೀನಿ ನೋಡಿ. ಚಿಕನ್ ಇವಾಗ ರೆಡಿ ಆಯಿತು. ಚೆನ್ನಾಗಿ ಸೈಡಲ್ಲಿ ಎಣ್ಣೆ ಎಲ್ಲ ಬಿಟ್ಟಿದೆ ನೋಡಿ, ಈಗ ರೆಡಿಯಾಗಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಫ್ರೈ ಮಾಡಿದ್ನಲ್ಲ ಆ ನೀರುಳ್ಳಿಯನ್ನು ಹಾಕ್ತಿದ್ದೀನಿ ಮೇಲಿಂದ. ಈ ಗ್ಯಾಸನ್ನು ಆಫ್ ಮಾಡ್ತಿದ್ದೀನಿ ನೋಡಿ. ಗೀ ರೈಸು ಚಿಕನ್ ಎಲ್ಲ ರೆಡಿಯಾಗಿದೆ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದು ಗೀ ರೈಸ್ ತುಂಬ ಈಸಿ ಮತ್ತು ತುಂಬ ಸಿಂಪಲ್ ಕೂಡ, ಬೇಗನೆ ಮಾಡ್ಬೋದು ನೋಡಿ. ನೋಡಿ, ಈ ಗೀ ರೈಸೊಂದಿಗೆ ಈ ಚಿಕನ್ ಮಸಾಲೆ ಹಾಕಿ ಊಟ ಮಾಡಿದರೆ ಆಹಾ ಎಂಥ ಟೇಸ್ಟ್ ನೋಡಿ, ಚೆನ್ನಾಗಿ ಬಂದಿದ್ದು ಚಿಕನ್ ಮಸಾಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಚಿಕನ್ ಗ್ರೇವಿ ಮತ್ತು ಈ ಸಿಂಪಲಾಗಿರೋ ಗೀ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೀವು ಮನೆಯಲ್ಲಿ ಯಾರು ಗೆಸ್ಟ್ ಬಂದರೆ ಬೇಗನೆ ಇದು ಮಾಡಿ ಕೊಡ್ಬೋದು, ಏನು ತುಂಬ ಟೈಮ್ ಹಿಡಿಯಲ್ಲ, ಬೇಗನೆ ಆಗುವಂತಹ ಇದೊಂದು ಅಡುಗೆ. ನಿಮ್ಗೆ ಇಷ್ಟ ಆದರೆ ಚಿಕನ್ ಗ್ರೇವಿ ಮತ್ತು ಗೀ ರೈಸ್ ಇಷ್ಟ ಆದರೆ ನನಗೊಂದು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದು ನೀವೊಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ. ಇನ್ನೊಂದು ನಾನು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಇನ್ನೊಮ್ಮೆ ಬರ್ತೇನೆ.